ನಮಸ್ಕಾರ ಎಲ್ಲರಿಗೂ. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಒಂದು ಸ್ಪೆಷಲ್ ಆಗಿರುವಂಥ ಕರಿ ವಟಾಣಿ ಕಾಳಿನ ಪಲ್ಯನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಕರಿ ವಟಾಣಿ ಅಥವಾ ಕರಿ ಬಟಾಣಿನೂ ಅಂತಾರೆ, ಬ್ಲ್ಯಾಕ್ ಪೀಸನ್ನು ಅನ್ಬೋದು ರೀ ಇದಕ್ಕೆ ಇಂಗ್ಲೀಷ್ ಒಳಗೆ. ಬರೀ ಹಂಗಿದ್ರೆ ಇದನ್ನು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಇದು ನೋಡಿರಿ, ಮೊದಲಿಗೆ ಇದು ಒಣದ ಈ ರೀತಿ ಬ್ಲ್ಯಾಕ್ ವಟಾಣಿ ಸಿಗ್ತಾವ, ಈ ರೀತಿ ಇರ್ತಾವೆ. ಇದನ್ನು ನಾವು ನೆನೆ ಇಟ್ಕೊಳ್ಬೇಕಾಗ್ತೈತಿ. ಇದನ್ನು ನಾನು ರಾತ್ರಿ ತೊಳೆದ್ಬಿಟ್ಟು ನೆನೆ ಇಟ್ಕೊಂಡಿದ್ದೆ ರೀ. ಈಗ ಇದನ್ನು ನೆನೆಸಿದ್ರೆ ಈ ರೀತಿ ಕಾಣ್ತಾವೆ ನೋಡಿರಿ. ಇದನ್ನು ನಾವು ಬೆಳಗ್ಗೆ ಮಾಡ್ತೇವಂದ್ರೆ ರಾತ್ರಿ ನೆನೆ ಇಟ್ಕೊಳ್ಬೇಕ್ರಿ. ಈಗ ನೋಡಿರಿ, ಇದನ್ನು ಸ್ವಚ್ಛಂಗೆ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ಕೊಳ್ಬೇಕಾಗ್ತೈತಿ. ಕುಕ್ಕರ್ ಒಳಗೆ ಹಾಕಿದ್ರೆ ಬೇಗ ಕುದೀತಾವ, ಇಲ್ಲ ನೀವು ಹಂಗೆ ಪಾತ್ರೆ ಒಳಗೆ ಅಥವಾ ಕಡಾಯಿ ಒಳಗೆ ಕುದಿಸ್ತೀನಿ ಅಂದ್ರೆ ಸ್ವಲ್ಪ ಟೈಮ್ ತೊಗೊಳ್ತೈತ್ರಿ. ಈಗ ಇದಕ್ಕೆ ನೋಡಿರಿ, ಇನ್ನೂ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದು 4 ವಿಜಲ್ನ ಕೂಗಿಸ್ಕೊಳ್ಬೇಕಾಗ್ತೈತ್ರಿ. ಲೋ ಫ್ಲೇಮ್ ಒಳಗೆ ಅಥವಾ ಮೀಡಿಯಮ್ ಟು ಲೋ ಒಳಗೆ ಇಟ್ಕೊಂಡನ ವಿಜಲ್ ಹಾಕಿಸ್ಕೊಳ್ಬೇಕಾಗ್ತೈತ್ರಿ. ಈಗ ನೋಡಿರಿ, 4 ವಿಜಲ್ ಆಗ್ಯಾವ. ಇದನ್ನು ತೆಗೆದುಬಿಟ್ಟು ಒಂದು ಸಲ ಕಾಳು ಕುದ್ದಾವ ಇಲ್ಲ ಅಂಥೇಳಿ ಚೆಕ್ ಮಾಡ್ಕೊಳ್ಬೇಕಾಗ್ತೈತ್ರಿ. ಈ ರೀತಿ ಬೇಯ್ಬೇಕು ನೋಡ್ರಿ ಈ ಕಾಳು. ಅಂದಾಗ ಇದು ಕಾಳಿನ ಪಲ್ಯ ತಿನ್ನೋಕೆ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಈ ರೀತಿ ಒಂದು ಕಾಳನ್ನ ಕೈ ಒಳಗೆ ಹಿಚಿಕ್ಬಿಟ್ಟು ನೋಡ್ರಿ, ಆವಾಗ ಗೊತ್ತಾಗ್ತೈತಿ ಈ ರೀತಿ ಕಾಳು ಬೆಂದಿದ್ರೆ ಕಾಳು ಪಲ್ಯ ಮಾಡಲಿಕ್ಕೆ ರೆಡಿಯಾಗಿದೆ ಅಂತ ಅರ್ಥ. ಇನ್ನೂ ಏನಾರ ಕುದ್ದಿಲ್ಲ ಅಂದ್ರೆ ಮತ್ತು 1 ಅಥವಾ 2 ವಿಜಲ್ನ ಹಾಕಿಸ್ಕೊಡ್ರಿ. ಈಗಲೇ ನಾನು ಒಗ್ಗರಣೆ ಮಾಡ್ಕೊಳಕ್ಕೆ ಒಂದು ಕಡಾಯಿ ಒಳಗೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನ್ರಿ. ಎಣ್ಣೆ ಕಾದ್ಮೇಲೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಎಲ್ಲ ಚಟ್ಪಟ ಅಂದಮೇಲೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳ್ಬೇಕಾಗ್ತೈತೆ ರೀ. ಈಗ ಇವೆರಡು ಚಲೋ ಹಂಗೆ ಚಟ್ಪಟ ಅಂದಮೇಲೆ ಇದಕ್ಕೆ ಒಂದು ದೊಡ್ಡ ಸೈಜು ಉಳ್ಳಾಗಡ್ಡಿನ ಈ ರೀತಿ ಸಣ್ಣದಾಗಿ ನಾನು ಕಟ್ ಮಾಡಿ ತೊಗೊಂಡೇನಿ ರೀ. ನೀವು ಬೇಕಿದ್ರೆ ಸ್ಲೈಸನ್ನು ಮಾಡಿ ಹಾಕ್ಬೋದು ರೀ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕೀನಿ. ಉಳ್ಳಾಗಡ್ಡಿ ಸ್ವಲ್ಪ ಚಲೋ ತಂಗೆ ಫ್ರೈ ಆಗ್ಬೇಕು ರೀ. ಸ್ವಲ್ಪ ಉಳ್ಳಾಗಡ್ಡಿ ಗೋಲ್ಡನ್ ಕಲರ್ ಫ್ರೈ ಆಗ್ಬೇಕು ನೋಡಿರಿ. ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಆದಷ್ಟು ಎಲ್ಲ ವಿಡಿಯೋಗಳನ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಉಳ್ಳಾಗಡ್ಡಿ ಫ್ರೈ ಆಗ್ಯಾವ. ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರ್ಶಿನ ಪುಡಿ, ಒಂದು 2 ಚಿಟಿಕೆ ಹಿಂಗೆ ಹಾಕೇನಿ ರೀ. ಹಂಗೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೇನಿ ರೀ. ಈಗ ಇದೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕ್ರಿ. ಈಗ ನೋಡಿರಿ, ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೇನೆ ರೀ. 1 ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೇನಿ. ಉಪ್ಪು ನಾನು ಕಾಳು ಬೇಯಬೇಕಾದ್ರೂ ಹಾಕಿದ್ದೆ, ಉಪ್ಪನ್ನ ನೋಡಿಕೊಂಡು ಸೇರಿಸ್ಕೊಡ್ರಿ. ಈಗ ನೋಡಿರಿ, ಇದು ಒಂದು 2 ಸೆಕೆಂಡು ಫ್ರೈ ಮಾಡ್ಕೊಳ್ಬೇಕು ಎಣ್ಣೆ ಒಳಗೆ. ಈಗ ಇದಕ್ಕೆ ನಾನು ಬೇಯಿಸಿರುವಂಥ ಕಾಳನ್ನ ಹಾಕ್ಕೊಳತ್ತೇನೆ ರೀ. ಪೂರ್ತಿ ನೀರೇನಿತ್ತಲ್ರಿ ಅದೆಲ್ಲನೂ ಹಾಕಾತಿಲ್ಲ, ಸ್ವಲ್ಪನ ನೀರನ್ನ ನೋಡಿಕೊಂಡು ಹಾಕ್ಕೊಳ್ಬೇಕಾಗ್ತೈತಿ. ಇದು ಉದುರು ಕಾಳು ಪಲ್ಯ ಐತ್ರಿ. ನೀವು ಬೇಕಿದ್ರೆ ಇದು ನೀರನ್ನ ನೋಡಿಕೊಂಡು ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಬೋದು ರೀ. ನಮ್ಗೆ ಉದುರು ಸೇರಂಗಿಲ್ಲ ಅನ್ನೋರು.
ಈಗ ನೋಡಿರಿ, ಉಪ್ಪು ಖಾರ ಎಲ್ಲ ಒಂದು ಸಲ ಟೇಸ್ಟ್ ಮಾಡಿರಿ. ಈಗ ಇದು ಕುದಿ ಬಂದೈತಿ. ಇದು ಒಂದು 5 ಅಂದ್ರೆ 5 ನಿಮಿಷ ಇದು ಮುಚ್ಚಿಡ್ತೀನಿ, ಅಂದ್ರೆ ಪೂರ್ತಿ ಕಾಳು ಒಳಗೆಲ್ಲ ಮಸಾಲೆ ಚೆನ್ನಾಗಿ ಸೇರ್ಕೊಳ್ಳಿ ಅಂಥೇಳಿ. ಈಗ ನೋಡಿರಿ, 5 ನಿಮಿಷ ಆಗೈತಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ಕರಿ ಬಟಾಣಿ ಕಾಳಿನ ಪಲ್ಯ ರೆಡಿ ಆಗ್ತೈತೆ ರೀ. ಸೂಪರ್ ಆಗಿರುವಂಥದ್ದು. ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಚಪಾತಿಗೆ, ಪೂರಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಸೂಪರ್ ಆಗಿರ್ತೈತೆ ರೀ. ಒಂದು ಸಲ ಇದನ್ನು ನೀವು ಟ್ರೈ ಮಾಡಿದ್ರಂದ್ರೆ ನಿಮಗೂ ಇದು ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೇಕು ಅನ್ನಿಸ್ತೈತೆ ರೀ. ಅಷ್ಟು ಟೇಸ್ಟಿಯಾಗಿರ್ತೈತಿ. ಇದನ್ನು ನೀವು ಒಂದು ಸಲ ಟ್ರೈ ಮಾಡೇ ಮಾಡ್ತೀರಿ ಅಂತ ತಿಳ್ಕೊತೀನಿ ನೀವು. ಹಾಗಿದ್ರೆ ಮತ್ತೆ ತಡ ಮಾಡ್ತೀರಿ? ಇನ್ನೂ ಇಂಥದ್ದು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ತಪ್ಪದ ಈ ವಿಡಿಯೋ ಇಷ್ಟ ಆಗಿದ್ರೂ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. Thank you so much for watching.